TAPCMSನ ಚುನಾವಣೆಯಲ್ಲಿ ಭಾಳ ಬಿರುಸಿನ ಮತದಾನ ಆಯಿತು, ಭಾಳ ಒಂದು ಪೈಪೋಟಿನೂ ಇತ್ತು. ಹಾಗಾಗಿ ಇವತ್ತು ಡಾಕ್ಟರ್ ಸುಧಾಕರ್ ಅವರ ನೇತೃತ್ವದಲ್ಲಿ NDA ಪಕ್ಷದ ಅಭ್ಯರ್ಥಿಗಳು ಎಲ್ಲವನ್ನೂ ಗೆದ್ದಿದ್ದಾರೆ. ಆದರೆ ಒಂದು ಸ್ಥಾನ ಮಾತ್ರ ಸೋತಿದ್ದೀವಿ, ಅದು ತುಂಬ ನೋವಿದೆ. ಆದರೂ ಕೂಡ ಇವತ್ತು ಎಲ್ಲ ಸ್ಥಾನಗಳನ್ನು ಗೆದ್ದಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಏನು NDA ಮೈತ್ರಿ ಪಕ್ಷದಲ್ಲಿ ಕಳೆದ ಒಂದು 4 ತಿಂಗಳಿಂದ ಭೂ ಅಭಿವೃದ್ಧಿ ಬ್ಯಾಂಕಿನ ಚುನಾವಣೆಯನ್ನು ಮಾಡಿದ್ದೀವಿ. ಅಲ್ಲಿ ಕೂಡ ಎಲ್ಲ ಸ್ಥಾನಗಳನ್ನು ಗೆದ್ದು, ಒಂದು ನಮ್ಮಿಂದ ಹೋಗಿರೋ ಅಭ್ಯರ್ಥಿನೇ ಕಾಂಗ್ರೆಸ್ ಹೋದಾಗ ಒಂದು ಸ್ಥಾನ ಅವ್ರಿಗೆ ಹೋಗಿದೆ. ಚುನಾವಣೆ ನಡೆದಂಥ ಎಲ್ಲ ಸ್ಥಾನ ಗೆದ್ದಿದ್ದೀವಿ. ಹಾಗಾಗಿ ಸ್ಥಳೀಯ ಸಂಸ್ಥೆಗಳಲ್ಲಿ, ಅದು ರೈತರ ಸಂಸ್ಥೆಗಳಿವೆ, ರೈತರ ಸಂಸ್ಥೆಗಳಲ್ಲಿ ಡಾಕ್ಟರ್ ಸುಧಾಕರ್ ಅವರು ಇವತ್ತೇನು ಚಿಕ್ಕಬಳ್ಳಾಪುರ ತಾಲೂಕಿಗೆ ರೈತರಿಗೆ ಮಾಡಿರ್ತಕ್ಕಂಥ ಒಂದು ಕೊಡುಗೆ, ಇವತ್ತು ಎಲ್ಲ ಕೆರೆಗಳಿಗೆ ನೀರನ್ನು ತುಂಬಿಸಿರ್ತಕ್ಕಂಥದ್ದು, ಅದೇ ಭೂ ಅಭಿವೃದ್ಧಿ ಬ್ಯಾಂಕಿನ ಒಂದು ಕಟ್ಟಡ, ಅದು ಜಾಗ ಮೊದಲು ಆ ಒಂದು ಬ್ಯಾಂಕಿನ ಹೆಸರಲ್ಲಿ ಇರಲಿಲ್ಲ. ಆ ಒಂದು ಬ್ಯಾಂಕಿನ ಹೆಸರಿಗೆ ಕ್ಯಾಬಿನೆಟಲ್ಲಿತ್ತು ಇಟ್ಟು ಆ ಒಂದು ಬ್ಯಾಂಕಿನ ಪೂರ್ತಿ ಮೈದಾನವನ್ನು ಆ ಬ್ಯಾಂಕಿನ ಹೆಸರಿಗೆ ಮಾಡಿಸಿ ಇವತ್ತು ಸುಮಾರು ಕೋಟ್ಯಾಂತರ ರೂಪಾಯಿ ಕಟ್ಟಡವನ್ನು ಕಟ್ಟಿ ಇವತ್ತು ರೈತರಿಗೆ ಅದು ನೀಡಿದ್ದಾರೆ. ಅದೇ ರೀತಿ TAPCMS ಕೂಡ ಇವತ್ತು ಗೊಬ್ಬರ ಇರ್ಬೋದು, ಕ್ರಿಮಿನಾಶಕಗಳಿರ್ಬೋದು, ಇನ್ನೂ ಅನೇಕ ಸವಲತ್ತುಗಳು ಅಲ್ಲಿ ಸಿಗ್ತದೆ. ಅದು ರೈತರ ಸಂಸ್ಥೆ. ಇವತ್ತು ರೈತರು ಇವತ್ತು ಡಾಕ್ಟರ್ ಸುಧಾಕರ್ ಅವರ ಪರವಾಗಿ, NDA ಪರವಾಗಿ, ಅದರಲ್ಲೂ ಭಾರತೀಯ ಜನತಾ ಪಕ್ಷ ಮತ್ತು BJP ಮೈತ್ರಿನ ಒಪ್ಕೊಂಡಿದ್ದಾರೆ ಅಂತ ನಾನಾದರೂ ಇವತ್ತು ಅಂದ್ಕೊಂಡು ಎಲ್ಲ ರೈತಾಪಿ ಜನರಿಗೆ ಯಾರು ನಮ್ಮ ಪಕ್ಷಕ್ಕೆ ಮತಗಳನ್ನು ಕೊಟ್ಟು ಹೆಚ್ಚಿನ ಬಹುಮತದಿಂದ ನಮ್ಮೆಲ್ಲ ಅಭ್ಯರ್ಥಿಗಳನ್ನು ಗೆಲ್ಲಿಸಿದ್ದಾರೆ, ಅವರಿಗೆ ನಾನು ಪಕ್ಷದ ಪರವಾಗಿ, NDA ಮೈತ್ರಿಕೂಟದ ಪರವಾಗಿ, ಹಾಗೆ ಡಾಕ್ಟರ್ ಸುಧಾಕರ್ ಅವರ ಪರವಾಗಿ ಕೂಡ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
Thank you.
ಇವತ್ತು ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂತಹ ರೈತರು ಡಾಕ್ಟರ್ ಸುಧಾಕರ್ ಅವರ ನಾಯಕತ್ವವನ್ನು ಒಪ್ಪಿದ್ದಾರೆ ಅಂತ ಒಂದು ಸ್ಪಷ್ಟ ಸಂದೇಶ ಇವತ್ತು ನಮಗೆ ಸಿಗ್ತಾ ಇದೆ. ಯಾಕೆಂದರೆ ಇದಕ್ಕೆ ಮುಂಚೆ ನಡೆದಂತಹ PLD ಬ್ಯಾಂಕ್ನ ಚುನಾವಣೆ ಇರ್ಬೋದು, ಇವತ್ತು ನಡೆದಂತಹ TAPCMS ಚುನಾವಣೆ ಇರ್ಬೋದು, ಸಂಪೂರ್ಣವಾಗಿ ಅಂದರೆ ಇವತ್ತು ನಾವು ಏನು ಬಿ ಕ್ಯಾಟಗರಿಯ 9ಕ್ಕೆ 9 ಸಹ ನಾವು ಜಯಶೀಲರಾಗಿದ್ದೀವಿ. ಎ ಕ್ಯಾಟಗರಿನಲ್ಲಿ ಒಂದೇ ಒಂದು ಬಿಟ್ಟು 4 ನಾವು ಜಯಶೀಲರಾಗಿದ್ದೀವಿ. ಈ ಭಾಗದ ರೈತಾಪಿ ಜನ ಈ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳದ ಮೈತ್ರಿಯನ್ನು ಸಂಪೂರ್ಣವಾಗಿ ಒಪ್ಪಿದ್ದಾರೆ ಅಂತ ಇದು ಒಂದು ಮುನ್ಸೂಚನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಮಗೆ ಎಲ್ಲರಿಗೂ ಸಹ ತುಂಬ ಹುಮ್ಮಸ್ಸು ತಂದುಕೊಟ್ಟಿದೆ. ಆದರೂ ಸಹ ಆ ಒಂದು ಸೀಟು ನಾವು ಸೋತಿದ್ದು ನಮಗೆಲ್ಲೋ ಒಂದು ಕಡೆ ಸ್ವಲ್ಪ ನೋವಾಗಿದೆ. ಆ ಒಂದು ಸೀಟು ತುಂಬ ಮುಖ್ಯವಾಗಿತ್ತು, ಅದು ಸೋಲ್ಬಾರ್ದಾಗಿತ್ತು ಅನ್ನೋದನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ.
ಆದರೆ ಇವತ್ತಿನ ಒಂದು ಸಂದೇಶ ಏನು ಅಂತ ನೋಡೋದಾದರೆ, ಮುಂದೆ ಬರ್ತಕ್ಕಂತಹ ತಾಲೂಕು ಪಂಚಾಯತಿ ಆಗ್ಬೋದು, ಜಿಲ್ಲಾ ಪಂಚಾಯತಿ ಆಗ್ಬೋದು, ಇನ್ಯಾವುದೇ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಈ ಒಂದು ಭಾಗದಲ್ಲಿ ಜನ ಡಾಕ್ಟರ್ ಸುಧಾಕರ್ ಅವರ ನಾಯಕತ್ವ, ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳದ ಮೈತ್ರಿ NDAವನ್ನು ಸಂಪೂರ್ಣವಾಗಿ ಒಪ್ಪಿದ್ದಾರೆ. ಅವರಿಗೆ ನಂಬಿಕೆ ಇದೆ. ಡಾಕ್ಟರ್ ಸುಧಾಕರ್ ಅವರು ಬಿಟ್ಟರೆ ಬೇರೆ ಯಾರೂ ಸಹ ನಮಗೆ ನ್ಯಾಯವನ್ನು ಒದಗಿಸಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನು ಸಂಪೂರ್ಣವಾಗಿ ಮನೆ ಬಾಗಿಲಿಗೆ ತಲುಪಿಸುವಂತಹ ಯಶಸ್ವಿ ಕೆಲಸವನ್ನು ಈ ಒಂದು ನಾಯಕತ್ವದಲ್ಲಿ ಅವರು ಕಾಣ್ತಾ ಇದ್ದಾರೆ ಅನ್ನೋದನ್ನು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಒಂದು ಮುನ್ಸೂಚನೆ ಇದೆ ನಮಗೆ. ಮುಂದಿನ ದಿನಗಳಲ್ಲಿ ಕೇವಲ ಒಂದೇ ಒಂದು ಚುನಾವಣೆಯಲ್ಲಿ ನಾವು ಸೋತಿದ್ದೇವೆ, ಆದರೆ ಇನ್ನು ಎಲ್ಲ ಚುನಾವಣೆಗಳಲ್ಲೂ ಸಹ ಮುಂದೆ ಗೆಲ್ತೀವಿ ಅಂತಕ್ಕಂಥದ್ದನ್ನು ಭರವಸೆಯನ್ನು ನಾನು ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೊಮ್ಮೆ ಡಾಕ್ಟರ್ ಸುಧಾಕರ್ ಅವರ ಚುನಾವಣಾ ಚಾಣಾಕ್ಷತೆ, ಬಹುಶಃ ಇವತ್ತನ್ನು ನಾನು ಇದನ್ನು ಹೇಳಲೇಬೇಕು, ಚುನಾವಣಾ ಚಾಣಾಕ್ಷತೆ ಈ ಭಾಗದಲ್ಲಿ, ಈ ಕ್ಷೇತ್ರದಲ್ಲಿ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಅವರನ್ನು ಮೀರಿಸುವವರು ಇನ್ನೊಬ್ಬರು ಇಲ್ಲ ಅನ್ನೋದನ್ನು ಈ ಚುನಾವಣೆ ಸಹ ಒಂದು ಉದಾಹರಣೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
Thank you sir.
ಇವತ್ತು NDA ಮೈತ್ರಿಕೂಟದಿಂದ ಏನು TAPMC ಚುನಾವಣೆ ನಡೀತು, 9 9 ಬಿ ಕ್ಯಾಟಗರಿಯಲ್ಲಿ, ಎ ಕ್ಯಾಟಗರಿಯಲ್ಲಿ 4 ಗೆದ್ದಿರೋದಕ್ಕೆ ರೈತ ಜನಗಳಿಗೂ ಮತ್ತು ನಮ್ಮ ರಾಜ್ಯದ ನಮ್ಮ ತಾಲೂಕಿನ ಎಲ್ಲ ರೈತರಿಗೂ ನಾವು ಸಂತೋಷ, ನಾವು ಅವರಿಗೆ ಋಣವಾಗಿರ್ತೀವಿ. ಇನ್ನು TAPMCನಲ್ಲಿ ಏನೇ ಕೆಲಸಗಳಾದರೂ ಕ್ಲೀನಾಗಿ ನಡ್ಕೊಂಡು ಹೋಗಬೇಕು ಅಂತ ನನ್ನ ಅಭಿಪ್ರಾಯ. ಇವತ್ತು ಏನು ಕೇಂದ್ರದಲ್ಲಿರ್ತಕ್ಕಂಥ ಕೇಂದ್ರದ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ಮತ್ತು ಇಲ್ಲಿ ನಮ್ಮ ಸಂಸದರಾದಂಥ ಕೆ ಸುಧಾಕರ್ MP ಅವರ ನೇತೃತ್ವದಲ್ಲಿ ಏನು ನಡೀತಾ ಇದೆ, ಎಲ್ಲ ಚುನಾವಣೆ ನೋಡಿದಂಗೆ, KVN ಹೇಳ್ದಂಗೆ ಎಲ್ಲ ಚುನಾವಣೆಗಳು ನಾವು NDA ಮೈತ್ರಿಕೂಟದಿಂದ ನಾವು ಗೆಲ್ತಾ ಇದ್ದೀವಿ. ಇದೇ ರೀತಿ ಮುಂದೆ ಮುಂದುವರಿಯಲಿ ಅಂತ ನನ್ನ ಆಸೆ.
ಘೋಷಣೆ. ದಿನಾಂಕ 27/4/2025ರಂದು ನಡೆದ ಚಿಕ್ಕಬಳ್ಳಾಪುರ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ಚಿಕ್ಕಬಳ್ಳಾಪುರ ತಾಲೂಕು ಇದರ ಆಡಳಿತ ಮಂಡಳಿ ನಿರ್ದಿಷ್ಟ ಚುನಾವಣೆಗೆ ಈ ಕೆಳಕಂಡ ಅಭ್ಯರ್ಥಿಗಳು ಸಹಕಾರ ನಿಯಮಗಳ ನಿಯಮ 14B ನಾನು ಅವರ ಹೆಸರಿನಲ್ಲಿ ತೋರಿಸುವ ಮತಶೂನ್ಯ ವಿರುದ್ಧವಾಗಿ ಚುನಾಯಿತರಾಗಿರೆಂದು ಘೋಷಿಸುತ್ತೇನೆ. ಎ ವರ್ಗ ಮುನಿರಾಜು KB, ತಂದೆ ಬಚ್ಚಪ್ಪ, ಪಡೆದ ಮತಗಳು 14, ಮತಕ್ಷೇತ್ರ ಸಾಮಾನ್ಯ. ರಮೇಶ್ ಎ, AB Avalappa, ಪಡೆದ ಮತಗಳು 14. ನಾಗರಾಜು, ತಂದೆ ಚಿಕ್ಕ ವೆಂಕಟರಾಯಪ್ಪ, ಪಡೆದ ಮತಗಳು 13. ನಾಗೇಶ BC, ತಂದೆ ಕೇಶವಪ್ಪ, ಪಡೆದ ಮತಗಳು 11. ಮಧುಚಂದ್ರ ವಿ, ತಂದೆ ಆರ್ ವರಪ್ರಕಾಶ್, ಪಡೆದ ಮತಗಳು 10. ಈ ಎಲ್ಲ 5 ಜನ ನಿರ್ದೇಶಕರು ಎ ವರ್ಗದಿಂದ ಆಯ್ಕೆಯಾಗಿರುತ್ತಾರೆ. ಇನ್ನು ಬಿ ವರ್ಗದಲ್ಲಿ ಸಾಮಾನ್ಯ ಕ್ಷೇತ್ರದಿಂದ ನಾರಾಯಣಸ್ವಾಮಿ ಎನ್, ತಂದೆ ಪಿ ನಾರಾಯಣಪ್ಪ, ಪಡೆದ ಮತಗಳು 1604. ಲಿಂಗಾರೆಡ್ಡಿ, ತಂದೆ KV Krishnaiah, ಪಡೆದ ಮತಗಳು 1249. ಸಂತೋಷ್ DP, ತಂದೆ ಪಿಳ್ಳಪ್ಪ, ಪಡೆದ ಮತಗಳು 1246.
ಪರಿಶಿಷ್ಟ ಜಾತಿ ಮೀಸಲಿಂದ ಈರಚನ್ನಪ್ಪ, ತಂದೆ ತಳಾರಿ ಕದ್ರಪ್ಪ, ಪಡೆದ ಮತಗಳು 1850. ಪರಿಶಿಷ್ಟ ಪಂಗಡ ಅವಲಕೊಂಡ ರಾಯಪ್ಪ ಕೆ, ತಂದೆ ಅವಲಪ್ಪ, ಪಡೆದ ಮತಗಳು 1980. ಹಿಂದುಳಿದ ವರ್ಗ ಎ ಮೀಸಲು ಲಕ್ಷ್ಮೀ ನರಸಪ್ಪ ಎಂ, ಪಡೆದ ತಂದೆ ಮಹದೇವಪ್ಪ, ಪಡೆದ ಮತಗಳು 1967. ಹಿಂದುಳಿದ ವರ್ಗ ಪ್ರವರ್ಗ ಬಿ ಮೀಸಲು ರಾಕೇಶ್ ಮೋಹನ್, ತಂದೆ PA Mohan, ಪಡೆದ ಮತಗಳು 1971. ಸುಜಾತ ಎಸ್, ತಂದೆ ಗಂಡ ರಾಮಲಿಂಗರಾಜು, ಪಡೆದ ಮತಗಳು 1869. ಇನ್ನೊಬ್ಬರು ಸುಮಾ ಎಸ್, ಗಂಡ ಅನಿಲ್ ಕುಮಾರ್ ಕೆ, ಪಡೆದ ಮತಗಳು 1557. ಈ ಎಲ್ಲ ನಿರ್ದೇಶಕರು ಚಿಕ್ಕಬಳ್ಳಾಪುರ ತಾಲೂಕು ವ್ಯವಸಾಯ ಉತ್ಪನ್ನಗಳ ಮಾರಾಟ ಸಹಕಾರ ಸಂಘ ಚಿಕ್ಕಬಳ್ಳಾಪುರ 2025ರಿಂದ 2030ನೇ ಸಾಲಿನವರೆಗೆ ಆಯ್ಕೆಯಾಗಿರುತ್ತಾರೆ.
ಆಗಿದೆ. NDA ಒಂದು ಟೀಮಲ್ಲಿ ಮುಂಚೂಣಿಯಲ್ಲಿ ನೀವಿದ್ರಿ, ನೀವು ಕೂಡ ಗೆದ್ದಿದ್ರಿ ಅನ್ನುವಂಥದ್ದು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮ ಈ ಚುನಾವಣೆ.